ಕನ್ನಡ ಚಿತ್ರರಂಗ ಉದಯವಾಗಿ ತೊಂಬತ್ತು ವರ್ಷ. ಮೊದಲ ಸಿನಿಮಾ ನಿರ್ಮಾಣದ ಹಿಂದಿದೆ ರೋಚಕ ಕತೆ. ಕನ್ನಡ ಚಿತ್ರರಂಗ ಉದಯವಾಗಲು ಕಾರಣವಾದ ಕನ್ನಡದ ಮೊದಲ ಸಿನಿಮಾ ಸತಿ ಸುಲೋಚನಾ ಬಿಡುಗಡೆಯಾಗಿ ಇಂದಿಗೆ ತೊಂಬತ್ತು ವರ್ಷ. ಕನ್ನಡ ಚಿತ್ರರಂಗ ಇಂದು ವಿಶ್ವಮಟ್ಟದಲ್ಲಿ ಗಮನ ಸೆಳೆಯುತ್ತಿದೆ. ವರ್ಷವೊಂದಕ್ಕೆ ನೂರಾರು ಸಿನಿಮಾಗಳು ಕನ್ನಡ ಚಿತ್ರರಂಗದಲ್ಲಿ ನಿರ್ಮಾಣಗೊಳ್ಳುತ್ತಿವೆ. ಸಾವಿರಾರು ಕೋಟಿ ಮಾರುಕಟ್ಟೆ ಮೌಲ್ಯವುಳ್ಳ ಚಿತ್ರರಂಗವಾಗಿ ಸ್ಯಾಂಡಲ್ವುಡ್ ಇಂದು ಬೆಳೆದು ನಿಂತಿದೆ. ವರ್ಷಗಳಾಗಿವೆ. ಸಾವಿರದ ಒಂಬೈನೂರ ಹದಿಮೂರರಲ್ಲಿಯೇ ಭಾರತದಲ್ಲಿ ಮೊದಲ ಸಿನಿಮಾ ನಿರ್ಮಾಣವಾಗಿತ್ತು. ಆನಂತರ ತೆಲುಗು, ಮಲಯಾಳಂ, ತಮಿಳು ಭಾಷೆಗಳಲ್ಲಿ ಸಿನಿಮಾಗಳು ಬಂದಿದ್ದವು. ಮೂವತ್ತೊಂದರಲ್ಲಿ ಹಿಂದಿಯ ಮೊದಲ ವಾಕ್ಚಿತ್ರ ಆಲಂ ಆರ ಬಿಡುಗಡೆ ಬಳಿಕ ಭಾರತದಲ್ಲಿ ಸಿನಿಮಾ ನಿರ್ಮಾಣ ತೀವ್ರತೆ ಪಡೆದುಕೊಂಡಿತು. ಆಗಲೇ ಕನ್ನಡದಲ್ಲಿಯೂ ಸಿನಿಮಾ ನಿರ್ಮಿಸುವ ಆಲೋಚನೆ ಆರಂಭವಾಗಿ ಅದರ ಫಲವಾಗಿ ಕನ್ನಡದ ಮೊಟ್ಟ ಮೊದಲ ಸಿನಿಮಾ ಸತಿ ಸುಲೋಚನಾ ಸಾವಿರದ ಒಂಬೈನೂರ ಮೂವತ್ನಾಲ್ಕು ಮಾರ್ಚ್ ಮೂರರಂದು ಬಿಡುಗಡೆಯಾಯಿತು. ರಾಮಾಯಣದ ಕಥೆಯನ್ನು ಸಿನಿಮಾ ಮಾಡುವುದು ಅವರ ಇಚ್ಛೆಯಾಗಿತ್ತು. ಆಗಿನ ಕಾಲಕ್ಕೆ ರಂಗಭೂಮಿಯಲ್ಲಿ ದೊಡ್ಡ ಹೆಸರು ಮಾಡಿದ್ದ ಎಂ ವಿ ಸುಬ್ಬಯ್ಯ ನಾಯ್ಡು, ಅಂದ್ರೆ ದಿವಂಗತ ನಟ ಲೋಕೇಶ್ ಅವರ ತಂದೆ, ಸೃಜನ್ ಲೋಕೇಶ್ ಅವರ ತಾತ, ಅವರನ್ನು ಸಿನಿಮಾದಲ್ಲಿ ನಟಿಸುವಂತೆ ಮನವಿ ಮಾಡಲಾಯಿತು. ಸಿನಿಮಾದಲ್ಲಿ ನಟಿಸಲು ಸುಬ್ಬಯ್ಯ ನಾಯ್ಡು ಒಪ್ಪಿದರಾದರೂ ಷರತ್ತೊಂದನ್ನು ಹಾಕಿದರು. ತಮ್ಮ ಜೊತೆ ನಟಿಸುತ್ತಿದ್ದ ನಾಗೇಂದ್ರ ರಾವ್ ಅವರಿಗೆ ಪಾತ್ರ ನೀಡುವುದಾದರೆ ಮಾತ್ರವೇ. ಗುಬ್ಬಿ ವೀರಣ್ಣನವರ ಕಂಪನಿಗೆ ನಾಟಕಗಳನ್ನು ಬರೆದಿದ್ದ ಬೆಳ್ಳಾವೆ ನರಹರಿ ಶಾಸ್ತ್ರಿಗಳು ಚಿತ್ರಕತೆ ಬರೆಯಲು ನೇಮಕಗೊಂಡರು. ಹದಿನಾರು ಹಾಡುಗಳನ್ನು ಬರೆದುಕೊಟ್ಟರು. ನಂತರ ಸಿನಿಮಾದ ಪ್ರಮುಖ ಪಾತ್ರವಾದ ಇಂದ್ರಜಿತನ ಪಾತ್ರಕ್ಕೆ ಸುಬ್ಬಯ್ಯ ನಾಯ್ಡು, ಸುಲೋಚನ ಪಾತ್ರಕ್ಕೆ ತ್ರಿಪುರಾಂಬ, ರಾವಣನ ಪಾತ್ರಕ್ಕೆ ನಾಗೇಂದ್ರ ರಾವ್, ಮಂಡೋದರಿ ಪಾತ್ರಕ್ಕೆ ಲಕ್ಷ್ಮಿ, ಲಕ್ಷ್ಮಣನ ಪಾತ್ರಕ್ಕೆ ನಿರ್ದೇಶಕರೂ ಆಗಿದ್ದ why we Rao. ಕನ್ನಡಿಗಳನ್ನು ಬಳಸಿ ಕೆಲವು ಟ್ರಿಕ್ ಶಾಟ್ಗಳನ್ನು ಸಹ ಚಿತ್ರೀಕರಿಸಿದ್ದು ವಿಶೇಷ. ಅನಂತರ ಇದು ಶಾಶ್ವತವಾಗಿ ಚಿತ್ರಮಂದಿರವಾಗಿಯೇ ಉಳಿದು ಕರ್ನಾಟಕದ ಮೊದಲ ಚಿತ್ರಮಂದಿರ ಎಂಬ ಖ್ಯಾತಿಗೆ ಪಾತ್ರವಾಯಿತು. ದಾನಿ ದೊಡ್ಡಣ್ಣನವರು ಕೊಟ್ಟಿದ್ದ ಜಮೀನಿನಲ್ಲಿ ಪ್ಯಾರಮೌಂಟ್ ಹಾಲ್ ನಿರ್ಮಾಣ ಮಾಡಿದ್ದಾದ್ದರಿಂದ ಅದನ್ನು ದೊಡ್ಡಣ್ಣ ಹಾಲ್ ಎಂದೇ ಕರೆಯುತ್ತಿದ್ದರು. ಸತಿ ಸುಲೋಚನಾ ಸಿನಿಮಾಕ್ಕೂ ಮುನ್ನ ಕನ್ನಡದಲ್ಲಿಯೇ ಮತ್ತೊಂದು ಸಿನಿಮಾ ನಿರ್ಮಾಣಗೊಂಡಿತ್ತು. ಅದರ ಹೆಸರು ಭಕ್ತಧ್ರುವ. ಸತಿ ಸುಲೋಚನಾ ಸಿನಿಮಾಕ್ಕೆ ಮುಂಚೆಯೇ ಈ ಸಿನಿಮಾದ ಚಿತ್ರೀಕರಣ ಆರಂಭವಾಗಿತ್ತು. ಸಿನಿಮಾವನ್ನು ಮರಾಠಿಯ ಪಾರ್ಶ್ವನಾಥ ಆಲ್ಟೇಕರ್ ನಿರ್ದೇಶನ ಮಾಡಿದ್ದರು. ಜಯವಾಣಿ ಬ್ಯಾನರ್ ಅಡಿಯಲ್ಲಿ ಯು ಎಲ್ ನಾರಾಯಣರಾವ್ ನಿರ್ಮಾಣ ಮಾಡಿದ ಈ ಸಿನಿಮಾವನ್ನು ಮುಂಬೈನ ಅಜಂತ ಸ್ಟುಡಿಯೋಸ್ನಲ್ಲಿ ಚಿತ್ರೀಕರಣ ಮಾಡಲಾಗಿತ್ತು. ಸಿನಿಮಾದಲ್ಲಿ ಹದಿನೈದು ಹಾಡುಗಳಿದ್ದವು. ಅಂದು ಬಿಡುಗಡೆಯಾಗಿ ಕನ್ನಡದ ಎರಡನೇ ಸಿನಿಮಾ ಎನಿಸಿಕೊಂಡಿತು.